ಪಟ್ಟಣದ ಒಂದನೇ ವಾರ್ಡ್ ಅಡೇಕರ್ ಓಣಿಯಲ್ಲಿ ಶನಿವಾರ ಅಮೃತ ಯೋಜನೆ ಟೂ ಪಾಯಿಂಟ್ ಜೀರೋ ಕಾಮಗಾರಿಗೆ ಸಂಸದ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ, ಶಾಸಕ ರಾಜ್ಯ ಖನಿಜ ಅಭಿವೃದ್ಧಿ ನಿಗಮ ಅಧ್ಯಕ್ಷ ಜಿಎಸ್ ಪಾಟೀಲ್ ಒಗ್ಗೂಡಿ ರಭಸದ ಮಳೆ ಮಧ್ಯೆ ಛತ್ರಿ ಹಿಡಿದು ಗುದ್ದಲಿ ಪೂಜೆ ನಡೆಸಿದರು. ಒಗ್ಗೂಡಿಸಿದ ಯೋಜನೆ ಸಂಸದರಾದ ಬಳಿಕ ಪಟ್ಟಣಕ್ಕೆ ಮೊದಲು ಭೇಟಿ ನೀಡಿದ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಅವರನ್ನು ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಸ್ವಾಗತಿಸಿದರು. ಜೊತೆಗೆ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ, ರಾಜ್ಯ ಖನಿಜ ಅಭಿವೃದ್ಧಿ ನಿಗಮ ಅಧ್ಯಕ್ಷ, ಶಾಸಕರಾದ ಜಿಎಸ್ ಪಾಟೀಲ್ ಅಪಾರ ಬೆಂಬಲಿಗರು ಸೇರಿಕೊಂಡು ಯೋಜನೆಗೆ ಗುದ್ದಲಿ ಪೂಜೆ ಮಾಡುವಾಗ ಎರಡೂ ಪಕ್ಷದ ಮುಖಂಡರು, ಕಾರ್ಯಕರ್ತರ ಸಂಗಮವಾಗಿತ್ತು. ಸಿದ್ದಪ್ಪ ಬಂಡಿ, ಬಿಎಂ ಸಜ್ಜನ್, ಶಿವರಾಜ್ ಘೋರ್ಪಡೆ, ರಾಜೇಂದ್ರ ಘೋರ್ಪಡೆ, ಚಂಬಣ್ಣ ಚೌಡಿ, ರಾಜು ಸಾಂಗ್ಲಿಕರ್, ವಿಶ್ವನಾಥ್ ವಸ್ತ್ರದ್, ರಾಮಚಂದ್ರ ಹುದ್ದಾರ್, ಉಮೇಶ್ ರಾಠೋಡ್, ಸಿದ್ದು ಗುಂಗುಡು ಶೆಟ್ಟಿಮಠ, ಸಂತೋಷ್ ವಸ್ತ್ರದ್, ಶಿವಾನಂದ್ ಮಠದ್, ಎರಡೂ ಪಕ್ಷಗಳ ಮುಖಂಡರು, ಕಾರ್ಯಕರ್ತರು ಇದ್ದರು.